ಯಪ್ಪ, ಎಷ್ಟ್ ದೂರ ಐತಿ ಮನಿ? ಆಟೋಕ್ ಹೋಗೋಣ ಅಂದ್ರ ಬ್ಯಾಡ ಅಂದಿ.
ಏ ಏ ತಮ್ಮ, ಇಲ್ಲೇ ಇಡ್ಲೆ ಮನಿ ನೋಡು. ಭಗವಂತ ಕಾಲ್ ಕೊಟ್ಟನ್ಪ, ನಡ್ಕೊಂತ ಹೋಗ್ರಿ ಅಂತೇಳಿ. ಈಗ ಆಟೋದಾಗ ಕುತ್ಕೊಂಡ್ರೆ ರೊಕ್ಕ ಬಿಡಿಬೇಕಲಿ. ನೀ ಎಲ್ಲ ಕೊಡೋ, ನಾನು ಸುಮ್ಮನೆ ನನ್ನ ಜೊತೆ. ನಿನಗೆ ಕನ್ಯೆ ಬೇಕಲ್ಲ, ಸುಮ್ಮನೆ ನನ್ನ ಜೊತೆ ಬಾ. ಸುಮ್ಮನೆ ನೀನು ನನ್ನ ಜೊತೆ ಬಾ. ಹೂ ಎಲ್ಲಿ ಕಾಣ್ತತ್ಲ ಅದ ಮನಿನ ನಮ್ಮ ನಡಿ. ಏ ತಮ್ಯ, ಇವತ್ತು ಯಾಕ ಮುಹೂರ್ತ ಸರಿ ಇಲ್ಲ ಕಾಣ್ತೈತಿ, ನಾಳೆ ಹೋಗೋಣಿಲ್ಲ.
ಆ, ಇಲ್ಲ ಇಲ್ಲ, ಇವತ್ತ ಹೋಗೋದ.
ಹ್ಮ್ ಮಗ ಕನ್ಯೆ ಅಂದ್ರೆ ಇವತ್ತು ಹೋಗೋದಂತೆ. ಕೆಲಸ ಅಂದ್ರೆ ಬ್ಯಾಡ ಇವಂಗ. ನಡಿಪ, ಹೋಗ್ಬಿಡೋಣ. ನಡಿ ನಡಿ.
ಇದ ಮನಿ.
ನಾ ಇದ ಮನಿ ಬಾ. ಹಾ, ಇದ ಮನಿ ಬಾ. ದಿವಾಕರ ಬಂದು ಇಲ್ಲೇ ನಿಲ್ತ ನಂದಿದ್ದ. ಲೋಕೇಶ ನೋಡಿದ ಇದ ಮನಿ ಇನ್ನು ಕಾಣಕ್ ವಲ್ಲಲ್ಲ ಇವ. ಏ ಮಗ, ಏನು ಕಾರು ಸ್ಕೂಟ್ರು ಹೆಸರು ಏ ದೊಡ್ಡ ಪಾರ್ಟಿ ಬಿಡ್ಲೇ ಇದು.
ದೊಡ್ಡ ಪಾರ್ಟಿ, ದೊಡ್ಡ ಪಾರ್ಟಿ.
ಆ ನಸೀಬುಳ್ಳೆ ನೀನು ಮ್ಯಾನೇಜರ್ ನೋಡಿ, ನೀನು ಮ್ಯಾನೇಜರ್ ನಿನ್ ತಕ್ಕಂಗ ಇದಾರ ಬಿಡಪ್ಪ. ನಮಸ್ಕಾರಪ್ಪ.
ಓ ನಮಸ್ಕಾರ ರೀ, ಬರ್ರಿ ಬಾ.
ಇವು
ಈಗ ಬಂದ್ರನ?
ಯಾ ಬಂದು ಎಷ್ಟಾಪ್ಪ ಹುಡ್ಕಾಕತ್ತ ನಿಮಗೆ.
ಹ್ಞೂ
ನೀವು ನಕ್ಷೆ ತೋರಿಸಿದ್ರಲ್ಲ, ಇದ ಮನಿ ಅದಲ್ರಿ.
ಹೌದು ತೋರಿಸ್ರಿ. ಏ ನಾನು ನಿಮ್ಮನ್ನ ಕಾಯ್ಕೊಂಡಿದ್ದೀನಿ ರೀ.
ಬಾಳೋಟ್ರಿ ಬಣ್ಣ ಹೊರಗೆ ನಿಂತಿದ್ವಿ ರೀ, ನೋಡ್ಕೊಂಡು ಒಳಗೆ ಬಂದ್ವಿ.
ಹಾಂ,
ಕಾರಿಗೆ ಜೋರದ ಬಿಡ್ರಿ ಇವ್ರು.
ಎಲ್ಲ ಚಲೋ. ನಾನು ನಕ್ಷದ ಹಾಕ್ನಾಗ ಹಂಗೆ ಬಂದ್ರಿ ನೀವು.
ನೀವು ನಕ್ಷೆ ಹೆಂಗೆ ಹಾಕಿದ್ರೆ ಹಂಗೆ ಬಂದ್ಬಿಟ್ವಿ ನಾವು.
ಓ, ಅದಕ್ಕೆ ಲೇಟ್ ಆಗತ್ತೆ. ನಾ ಬಸ್ ಸ್ಟ್ಯಾಂಡ್ ಎಲ್ಲ ಕಾಡ್ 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 ಬಂದೆ.
ಹ್ಞೂ, ನಾವು ಒಳಗೆ ಒಳಗಾಗ ಐತಲ್ರಿ, ಒಳಗಾಗಿ ಅದ ಹಾಸಿ ಬಂದ್ಬಿಟ್ವಿರಪ್ಪ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ.
ಏನ್ ಕೂಡಿದ್ರಪ್ಪ ಮಾರಾಯ, ಇವ್ ಮಾತಾಡಿದ್ದು ಇವನಿಗೆ ತಿಳಿಯಂಗಿಲ್ಲ, ಇವ್ ಮಾತಾಡಿದ್ದು ಇವನಿಗೆ ತಿಳಿವಲ್ತು. ಇವ್ರು ಎರಡೂ ಮಂದಿ ಸೇರಿ ನನ್ನ ಲಗ್ನ ಮಾಡ್ತಾರೋ ಇಲ್ಲೋ ಆ ದೇವ್ರಿಗೆ ಗೊತ್ತು ನೋಡಪ್ಪ.
ಬರ್ರಿ ಬರ್ರಿ ಬರ್ರಿ, ಮಾಡಿಸ್ಬಿಟ್ಟೆ ಅವ್ರಿಗೆ.
ಆ ರೊಕ್ಕ ಬಟ್ಟಿ ಮಾಡಿಸ್ಬಿಡ್ರಿಪ್ಪ ಮಾರಾರ.
ಮುಂದೆ ಈಗೇನ ಇದೇಡಿಗೆ ಹಾಕೊಂಡವ ನಾವು ಉಗುಳು ಬಿಡೋಕ್ರೆ ಸರಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ. ಅವ್ರು ಅಡ್ಕಿರಿ ಬಡ್ಗಿ ಚೆನ್ನಾಗಿ ಅವ್ರು ಉಗುಳು ಬಂದ್ಬಿಟ್ರೆ ಏನಾಗಬೇಕಾಯ್ತು?
ಹ್ಞೂ ಹ್ಞೂ ಆ ತೋರಸ್ ಮಾಡಿ ಉಗುಳೋದು.
ಹಾಂ, ತೋರ್ಸ್ ನೋಡ್ರಿ, ತೋರ್ಸ್ ನೋಡ್ರಿ.
ಹ್ಞೂ ಗಿಡ ಅದಾವ, ಇರೋ ಉಳ್ಬೇಕ.
ಹ್ಞೂ ಹ್ಞೂ.
ಹಾಂ ಹಾಂ ತಮ್ಮ, ನೀನು ಉಗುಳ್ಬಿಡು, ಮತ್ತೆ ಯಾಕೆ ಬಂದಿದ್ದಿ?
ಏ ಅವೆಲ್ಲ ಅಂಥವೆಲ್ಲ ಚಟ ಕಲ್ತಿಲ್ಲ ಅವ.
ಹಾಕೊಳಲ್ಲನ್ರಿ?
ಏ ಹಾಕೊಳಂಗಿಲ್ಲ ಅವೆಲ್ಲ.
ಇಲ್ಲ ಬರ್ರಿ, ಮತ್ತೆ ಸಿಟ್ಟು ಹಾಕಾರ ಅವ್ರು.
ಹಾಂ ಹಾಂ.
ಎಲ್ಲ ಸ್ವಚ್ಛ ಆತ್ರಿ ಉಗುಳಿದ್ದು.
ಏ ನೋಡ್ರಪ್ಪ, ಎಲ್ಲ ಕ್ಲೀನ್ ಆತಗ.
ಹಾಂ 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 ಯಾಕಂದ್ರಿ ಸೀರಲ್ರಿ ಇವರು, ಅವ್ರ ಹೆಸರು ಹುಲಿರಾಯಪ್ಪ ಅಂತೇಳಿ.
ಹ್ಞೂ ಹ್ಞೂ ಹುಲಿರಾಯಪ್ಪ ಎಲ್ಲ ನೋಡಿದ್ರೆ ಹಂಗ ಅನ್ಸುತ್ ಬಿಡ್ರಿ ಇದು.
ಹಾಂ, ಏ ಇವು ಏರಿಯಾಕ ಸ್ವಲ್ಪ ಮನುಷ್ಯ ಹಿಂಗ್ರಿ ಅದು.
ಹ್ಞೂ ಹ್ಞೂ
ಏ ಅವ್ರು ನೋಡಂಗಿಲ್ಲ ನೀವು, ಮೀಸಿ ಗೀಸಿ ಭಲೆ ಅದಾವ.
ಹ್ಞೂ ಅಲ್ರಿಪ್ಪ, ಇದು ಹುಲಿರಾಯಪ್ಪ ಅಂತೇಳಿ ಹೆಂಗೆ ಹೆಸರು ಬಿತ್ತಪ್ಪ ಇವರಿಗೆ?
ಹಾಂ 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 ಅದ ಅಂತ ನಾ ಯಾಕೆ ಕೇಳಿಲ್ಲ ನೀವು ಅಂತ ನಾನು.
ಇಲ್ಲರಿಪ್ಪ, ನೀವು ಅಂದ್ರಲ್ಲ ತಲ್ಯಾಗ ಕಟಕ್ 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 ಹೊಡ್ಯಾಕತ್ತಿದ್ ನನಗೆ.
ಹಾಂ ಹಾಂ ಯಾಕಂತಾರಂದ್ರೆ ಅವರು ಪಂಜರದೊಳಗೆ ಹುಲಿ ಸಾಕ್ಯಾರ್ರಿ, ಹುಲಿ.
ಹುಲಿ ಇಲ್ಲಿ ಮನ್ಯಾಗ ಐತ್ರಿ ಹುಲಿ?
ಹಾಂ ಐತ್ರಿ.
ಏ ಮತ್ ತೋರ್ಸ್ರಿ ಮತ್ ನಮಗ.
ಏ ನಿಮಗೆ ತೋರಿಸ್ತಾ ಇರ್ತಾರೇನ್ರಿ?
ಎಲ್ಲಿತ್ರಿ ಅದು? ತೋರ್ಸ್ ನಡ್ರಿ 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 ನಡ್ರಿ.
ಏ ಬರ್ರಿ ಬರ್ರಿ ರೀ, ನೋಡಿದ್ರಲ್ಲ ಸಾಕು ಬರ್ರಿ.
ಏ ಎಂತ ಹುಲಿ ಐತ್ರಿಪ್ಪ ಅದು.
ಏ ಇನ್ನೂ ನೋಡಂತ ಭಾಳ ಬರ್ರಿ.
ಅಯ್ಯೋ ಭಾರಿ ಹುಲಿ ಐತಿ ಬಿಡ ಇದು.
ನೀವು ಒಂದು
ಎಂತ ಹುಲಿನು ಮ್ಯಾಗ ನವಿಲುನು ಐತೆಪ್ಪ ಇದಕ್ಕೆ.
ಬರ್ರಿ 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 ಬರ್ರಿ, ನೋಡ್ರಿ ಹೆಂಗೈತಿ ನೋಡ್ರಿ.
ಬಾ ಭಾರಿ ಐತಿ ಬಿಡ್ರಪ್ಪ.
ಹುಲಿರಾಯಪ್ಪರ, ಓ ಹುಲಿರಾಯಪ್ಪರ ಬರ್ತಾರ ಬರ್ತಾರ, ಹಿತ್ತಲ್ದಾಗಿರ್ತಾರ.
ಬರ್ಲಿ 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 ಬರ್ಲಿ.
ಹಾಂ ಹೇಳ.
ಹಾಂ, ನಾವು ಸಿಲ್ಲ ನಮಗೂ.
ಹಾಂ ಹಾಂ ಓ ಹುಲಿರಾಯಪ್ಪರ
ಹಾ ನಮಸ್ಕಾರ ದಿವಾಕರ್ ಅವರು.
ನಮಸ್ಕಾರ ರೀ, ನಮಸ್ಕಾರ.
ಏನ ಕನ್ಯದ್ ಹೇಳಿದ್ರಿ, ಏನ್ ಮಾಡಿದ್ರಿ ಕನ್ಯದ್ದು?
ನೋಡ್ರಿ ಹುಲಿರಾಯಪ್ಪ ಅವ್ರ, ಕರ್ಕೊಂಡು ಬಂದ್ಬಿಟ್ಟೇನ್ರಿ.
ಹ್ಮ್ ಹೌದಾ?
ಹ್ಞೂ ರೀ,
ಕರ್ಕೊಂಡು ಬಂದ್ರೆ ಭಾಳ ಚಲೋ ಆತು, ಭಾಳ ಚಲೋ ಆತು. ಬರ್ರಿ ಹಾಗಾದ್ರೆ ಒಳಗೆ ಬರ್ರಿಯಪ್ಪ, ಒಳಗೆ ಬರ್ರಿ.
ಇವ್ರ ಮಧುಸೂದನ್ ಅಂತ ಹೇಳ್ರಿ.
ಹಾ ನಮಸ್ಕಾರ ರೀ.
ಹಾಂ, ಆತ್ ಮಗ ವಿಜಯ್ ಕುಮಾರ ಅಂತೇಳಿ.
ನಮಸ್ಕಾರ ರೀಪ್ಪ.
ಹಾ ನಮಸ್ಕಾರ ರೀ, ನಮಸ್ಕಾರ ರೀ.
ನಮಸ್ಕಾರ ರೀ, ನಮಸ್ಕಾರ.
ಹಾಂ ಹಾಂ ಹುಲಿರಾಯಪ್ಪ ಅವ್ರ, ಇವ್ರು ಕರ್ಕೊಂಡು ನೀವು ಮಾತಾಡ್ಕೊಂತೀರ್ರಿ.
ಬರ್ರಿ ಒಳಗೆ ಬರ್ರಿ. ಹ್ಞೂ
ನನಗೆ ಏನಾಗೈತೆ ಅಂದ್ರೆ ಇನ್ನೊಂದು ಕಡೆ ಕನ್ಯೆ ತೋರ್ಸೋದೈತ್ರಿ, ನಾನು ಸ್ವಲ್ಪ ಹೋಗಿ ಬರ್ತೇನೆ ರೀಪ್ಪ.
ಹಾಂ. ಅಲ್ಲ, ಇದನ್ನ ಮುಂಚೆ ತೋರ್ಸಿ ಎಲ್ಲಿ ಹೋಗಿದ್ರು ಅಥವಾ ಬರಮಠ ಅವ್ರು ಇಲ್ಲ ಕೂಡ್ಬೇಕು?
ಹಾಂ, ಇಲ್ಲ ಮಾತಾಡ್ಕೊಂತೀರ್ಲಿ, ನಾನು ಅಷ್ಟೊತ್ತಿಗೆ ಅಲ್ಲಿಂದ ತೋರಿಸಿ ಬರ್ತೇನೆ ರೀ.
ಹ್ಞೂ
ಯಾಕಂದ್ರೆ ನನ್ನ ವೃತ್ತಿ ನೋಡ್ರಿ.
ಬರ್ರಿ ಬರ್ರಿ ಬರ್ರಿ. ಹಾ ಬರ್ರಿ ಬರ್ರಿ, ಮಾಡ್ರಿ ಮಾಡ್ರಿ ಮಾಡ್ರಿ. ಹಾ ಬರ್ರಿ ಬರ್ರಿ, ಒಳಗೆ ಬರ್ರಿಪ್ಪ.
ಮಧುಸೂದನ್ ಅವ್ರ, ನೀವು ಮಾತಾಡ್ಕೊಂತೀರ್ರಿ,
ಹಾಂ ಹಾಂ ಆಯ್ತು ರೀಪ್ಪ,
ಬರ್ರಿ
ನಾನು ಇನ್ನೊಂದು ಕನ್ಯೆ ಐತಿ.
ಆಯ್ತು ರೀಪ್ಪ, ಆಯ್ತು ಆಯ್ತು ಆಯ್ತು, ಹೋಗ್ಬರ್ರಿ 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 ಹೋಗ್ಬರ್ರಿ.
ಹಾಂ ಹಾಂ ನಡ್ರಿ ನಡ್ರಿ ವಿಜಯ್ ಕುಮಾರ್ ಅವ್ರ, ನಡ್ರಿ ನಡ್ರಿ.
ಹಾಂ ಬರ್ರಿ, ಬರತ್ತಮ್ಮ ಬರ.
ಮತ್ತೆ ಅಲ್ಲೊಂದು ಕನ್ಯೆ ಹೋಗಿ ತೋರಿಸಿ. ಹಾಂ.
ಸುದಿನ ಬರ್ರಿ, ಕುಂದರ್ರಿ, ಕುತ್ಕೊಡ್ರಪ್ಪ, ಕೂಡ್ರಿ ಕೂಡ್ರಿ. ನಂಗ ಹುಡುಗ ಏನ್ ಮಾಡ್ತಾನ?
ನಮ್ಮ ಮಗ ಬ್ಯಾಂಕ್ ಮ್ಯಾನೇಜರ್ ಅದಾನ್ರಿಪ್ಪ.
ಹೌದಾ?
ಹ್ಞೂ ರೀ.
ಎಷ್ಟು ತಗೋತಾನ ಸಂಬಳ?
ಏ ಮಗ, ಅವು ಏವೇ ಯಾವ್ದು ಬರ್ತೈತೆ ಅಪ್ಪಾಜಿ, ಇದು ಬರ್ತೈತಿ ಇದು ಬರ್ತೈತಿ, ಯಾವ್ಯಾವ ಬರ್ತಾವ ಅಂತ ಹೇಳ್ತ ಹೇಳ್ತಿದ್ದಲ್ಲ ಮಗ ನನ್ಗೆ. ಅವು ಯಾವ್ಯಾವ ಬರ್ತಾವ ಸ್ವಲ್ಪ ಹೇಳಪ್ಪ ಅವ್ರಿಗೆ.
Incentive, P F, S S T ಎಲ್ಲ ಹಿಡಿದು ಒಂದು ಐವತ್ತು ಸಾವಿರ ಬರ್ತೈತ್ರಿ.
ಶೇಂಟ?
ಸೇಂಟ್ ಅಲ್ರಿ ಸರ, ಇನ್ಸೆಂಟಿವ್.
ಹಾಂ, ಇನ್ಸೆಂಟಿವ್. ಹಾಂ ಹಾಂ.
ಅಂದಂಗ ಹುಲಿಯಪ್ಪರ, ನಿಮಗೆ ಮಕ್ಳು ಎಷ್ಟು ಮಂದಿರಪ್ಪ?
ಸುಧಾಕರ್ ಅವ್ರ ಎರಡ ರೀ, ಒಂದು ದೊಡ್ಡ ಮಗಳ್ರಿ, ಎರಡನೇದು ಸಣ್ಣ ಮಗ, ಎರಡ ಮಕ್ಕಳು.
ಹ್ಞೂ ಹ್ಞೂ ಎರಡು ಮಗಳ ದೊಡ್ಡಕೇನ್ರಿ?
ಮಗಳು ದೊಡ್ಡಕ್ಕೆ ರೀ, ಸಣ್ಣವ ಎರಡನೇದವ ಮಗ ರೀ.
ಹಾಂ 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 ಹಾಂ.
ಅಪ್ಪಾಜಿ.
ಹ್ಞೂ ಬಾ ಮಗ, ಕುತ್ಕೋ.
ಹಾ.
ಕೂಡ್. ಇವನ ಮಗ ರೀ.
ಸಣ್ಣ ಮಗ ಏನ್ರಿಪ್ಪ ಇವ?
ಸಣ್ಣ ಮಗ, ಸಣ್ಣ ಮಗ ಕೃಷ್ಣ.
ಹಾಂ ಹಾಂ. ಕೃಷ್ಣ ಏನ್ರಿ ಹೆಸರು?
ಕೃಷ್ಣ ಕೃಷ್ಣ
ಕೃಷ್ಣ. ಹ್ಞೂ.
ಅಪ್ಪಾಜಿ.
ಕೃಷ್ಣ. ಅಕ್ಕ ರೆಡಿ ಆದ್ಲ ನೋಡು.
ಹಾ.
ಇವರ ಅವ್ರ ವರ, ಇದು ವರನ್ ತಂದಿ.
ಹಾ.
ಅಕ್ಕಗೆ ರೆಡಿ ಆಗು ಅಂತ ಹೇಳಪ್ಪ.
ಹಾ.
ಬೇಗ ಹೋಗಿ ಒಳಗೆ ಹೋಗಿ ಹೇಳು.
ಹಾ.
ಹುಲಿಯಪ್ಪರ, ಮತ್ತೆ ನಾವು ಬಂದು ಭಾಳ ತಾತ್ರಿಪ್ಪ.
ಹೇಳ್ರಿ. ಹ್ಞೂ ರೀ,
ಮಗ ನೋಡಿದ್ರೆ ಅವಸರ ಮಾಡಾಕತ್ತಾನು.
ಹೌದು, ಅನಿಸ್ತೈತಿ ಅನಿಸ್ತೈತಿ.
ಮತ್ತು ಆದಷ್ಟು ಲಘುನ ಮಗಳನ್ನೇ
ಹ್ಞೂ ರೀ, ಕರೆಸ್ತೇನೆ ರೀ, ಕರೆಸ್ತೇನೆ.
ತೋರ್ಸ್ ತೋರ್ಸಿದ್ರೆ ಚಲೋ ಆಕಿತ್ತು.
ಹಾಂ, ಕರೆಸ್ತೇನೆ ತಡ್ರಿ, ಕರೆಸ್ತೇನೆ. ಮಗ, ಅಕ್ಕನಿಗೆ ರೆಡಿ ಆಗನಪ್ಪಿ. ಕಮಲ ಮಗಳೇ, ಕುತ್ಕೊಮ್ಮ. ಇವಳೇ ಮಗಳು ಕಮಲ ಅಂತೇಳಿ ನೋಡ್ಕೊಡ್ರಿ. ಒಬ್ಬಳೇ ಮಗಳು, ಚೆನ್ನಾಗಿ ಶಾಲೆ ಕಲ್ತಾಳ.
ಹೌದ್ರಾ? ಹಾಂ, ಹೆಸರು ಏನ್ರಪ್ಪ ಆಕಿದು?
ಕಮಲ ಅಂತೇಳ್ರಿ.
ಕಮಲಾ.
ಹ್ಞೂ.
ಯಪ್ಪ, ಮಕಾನ ಕಾಣುವಲ್ತು, ಮಕ ಮುಚ್ಚಿಬಿಟ್ಟಾರ.
ಹಾಂ. ಏ, ಈಗ ಪದ್ಧತಿ ಬ್ಯಾರೆ ಒಂದವು. ಮದ್ವೆ ಫಿಕ್ಸ್ ಆದ್ಮೇಲೆ ಮುಖ ತೋರಿಸ್ತದ. ನಿನಗೆ ಕನ್ಯೆ ಮನ್ಸಿಗೆ ಬಂದತಿಲ್ಲ?
ಬಂದೈತ್ ಬಂದ.
ಏನಂತಾರ್ರಿ ನಿಮ್ಮ ಮಗ?
ಏನಿಲ್ರಪ್ಪ, ಮಗಗೆಲ್ಲ ಪಾಸ್ ಆಗೈತಿ ಕನ್ಯೆ,
ಹ್ಞೂ, ಪಾಸ್ ಆಗೈತೆ.
ಪಾಸ್ ಆಗೈತ್ರಪ್ಪ.
ಅವ್ವ, ಈಗ ನೀವು ಒಳಗೆ ನಡಿ. ಏನ್ರಪ್ಪ ನಿಮ್ಮ ಡಿಮಾಂಡು?
ಮತ್ತೇನಿಲ್ರಿಪ್ಪ, ಮಗ ಮ್ಯಾನೇಜರ್ ಅದನ್ರಪ್ಪ.
ಹೌದು.
ಏನಿಲ್ಲ, ಒಂದು ಪಲಂಗ, ರಾಜ ರಾಣಿ ಕಪಾಟು,
ಹಾಂ ಹಾಂ.
ಒಂದು ಎರಡು ವಾಚು, ಮತ್ತು ಬುಲೆಟ್ ಗಾಡಿ, ಮತ್ತು ಮನಸ್ಸಿದ್ರೆ ಒಂದು ಕಾರು. ಮಗ ಮ್ಯಾನೇಜರ್ ರೀ.
ಹುಡುಗ ಡ್ಯಾಮೇಜ್ ಅದಾನು ಅಂದ್ರೆ?
ಡ್ಯಾಮೇಜರ್ ಅಲ್ರಿ, ಮ್ಯಾನೇಜರ್.
ಹಾ ಹಾ ಮ್ಯಾನೇಜರ್ ಮ್ಯಾನೇಜರ್.
ಮ್ಯಾನೇಜರ್ ಮ್ಯಾನೇಜರ್.
ಏ ಹಾಗಿದ್ರೆ ಕೊಡೋದಿರಿ.
ಹ್ಞೂನ್ರಿಪ್ಪ. ಹಾ
ಅವ್ರು ಏನು ಕೇಳ್ತಾರ ಇನ್ನೂ ಕೇಳ್ರಿ, ನಾ ಏನು ಕೊಡೋದು ಎಲ್ಲ ಕೊಡಿದ್ರಿ. ಆದ್ರೆ ಹುಡುಗ ಹಿಂಗದಾನಲ್ರಿ.
ಹುಲೆಪ್ನವ್ರ, ಅವ ತಾಯಿ ಕಡೆ ಹೊತ್ತಾನ್ರಿ ಅವ.
ಹೇಳ್ರಿ.
ಅವ್ರ ತಾಯಿನೂ ಹಿಂಗ ಸ್ಲಿಮ್ ಇದ್ರಿ, ಹಿಂಗ ಇದ್ರಿ.
ಹಿಂಗ ಇದ್ರ ಅವರು.
ಈಗ ಮದುವೆ ಆದ್ಮೇಲೆ ದಪ್ಪ ಆಗ್ತಾನ್ರಿ, ನಿಮ್ಮ ಮಗಳಿಗಿಂತ ದಪ್ಪ ಆಗ್ತಾನ್ರಿ ಅವ.
ಆಗ್ಲಿ ಬಿಡ್ರಿ, ಚಲೋ ಆಕತ್. ನಮಗೂ ಅಳಿಯ ದಪ್ಪ ಬೇಕು, ಆಗ್ಬೇಕು.
ಯಪ್ಪ ಯಪ್ಪ ಯಪ್ಪ, ಸ್ವಲ್ಪ ಹೇಳ, ಸಪ್ರೇಟಾಗಿ ಮಾತಾಡ್ತೀನಿ.
ಸಪ್ರೇಟ್ ಮಾತಾಡ್ಬೇಕು ನೀನು? ಹಾ, ಕೇಳಂತಿಡಿಯ, ಹಂಗ್ಯಾಕೆ ಅವಸರ ಮಾಡ್ತೀನಿ?
ಏನ ಹೇಳ್ತಾ ಇದ್ದ ಮಗ?
ಏನಿಲ್ರಪ್ಪ, ಈಗಿನ ಹುಡುಗರಲ್ಲ ಏನ ಒಟ್ಟ ಸಪ್ರೇಟ್ ಮಾತಾಡ್ಬೇಕು ಅನ್ನಕತ್ತಾನ್ರಪ್ಪ ನನ್ನ ಮಗ.
ಹಾ. ಏನು ಹುಡುಗ ಹಾಗಾರ ಹುಡುಗಿ ಸಂಗಡ ಕಮಲನ್ ಸಂಗಡ ಮಾತಾಡಬೇಕು ಅಂತಾನ?
ಹೌದ್ರಿ ಒಲೆಪ್ಪನವ್ರ.
ಹ್ಞೂ ಆಯ್ತು ಬಿಡ್ರಿ, ಕರೆಸ್ತೇನೆ ಕರೆಸ್ತೇನೆ.
ಹಾಂ
ಮಳಿನೂ ಐತಿ ಸ್ವಲ್ಪ, ಅಲ್ಲಿ ಮುಂದೆ ಹೋಗೋದು ಬೇಡ, ಅಲ್ಲೇ ಸ್ವಲ್ಪ ಮಾತಾಡ್ಕೊಳ್ಳಿ.
ಹಾಂ ಆಯ್ತು ರೀ, ಆಯ್ತು ರೀ.
ರೀ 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 ರೀ, ಏನ್ರಿ ನಿಮ್ಮ ಹೆಸರು?
ಅವರು ಮೂಕಿರವ್ರಿಗೆ ಮಾತಾಡೋಕೆ ಬರಲ್ರಿ.
ಏ ಮಗ, ಮಕ ಯಾಕೆ ಹಂಗ್ಯಾಕೆ ಮಾಡಿಯೋ? ಹೆಂಗೈತಿ ಹುಡುಗಿ?
ಯಪ್ಪ ಯಪ್ಪ, ಆಕೆಗೆ ಮಾತು ಬರಂಗಿಲ್ಲ ಯಪ್ಪ,
ಹಾ, ಆಕಿ ಮಾತಾಡಕ ಬರೋದಿಲ್ಲ, ಮೂಕೆ.
ಮೂಗಿ.
ಏ ಮಗ, ಈ ಮೂಕ್ರಿಗೆ ಕುಳ್ರಿಗೆ ಕುಂಟ್ರಿಗೆ ಮನಸ್ಸು ಚಲೋ ಇರ್ತೈತ್ಲಿ, ಮಾಡ್ಕೊಂಬಿಡು, ಹುಡುಗಿ ಚಂದ ಐತಿ.
ಹಂಗಲ್ಲಪ್ಪ, ಇವತ್ತ ಮದುವೆ ಆಗ್ಬೋದು, ನಾಳೆ ನನ್ನ ಫ್ರೆಂಡ್ಸು ನನಗೆ ಹಾಸಾಡ್ತಾರ.
ಮಗ, ಅದು ಒಂದು ಕರೇನು. ಈಗ ನೋಡು, ನಿಮ್ಮ ಮಗಳು ಮೂಕಿ ಅದಾಳಂತ ಹೇಳಿ ಹೋದ್ರೆ ಪಾಪ ತಂದೆ ತಾಯಿಗೆ ಬೇಜಾರಾಕತಿ. ಅದಕ್ಕೆ ಒಂದು ಕೆಲಸ ಮಾಡೋಣ, ಊರಿಗೆ ಹೋಗಿ ಹೇಳ್ದಿರು ಅಂತ ಹೇಳಿ ಹೋಗೋನು. ಹೇಳಿ ಊರಿಗೆ ಹೋಗೋಣಂತ. ಬಾ ಬಾ, ನನ್ನ ಜೊತೆ ನನ್ನ ಜೊತೆ ಬಾ ನೀ.
ಹ್ಞೂ ಏನಂತ ಅನ್ರಿ ಮಗ?
ಮಗ ನಮ್ಗೆ ನೋಡ್ರಪ್ಪ ಹುಲಿಯಪ್ಪನವ್ರೆ, ಸ್ವಲ್ಪ ಅರ್ಜೆಂಟು ಊರಾಗ ಕೆಲ್ಸ ಬಂದತ್ರಿ, ಫೋನ್ ಬಂದಿತ್ತು.
ಹ್ಞೂ ಹ್ಞೂ
ನಾವು ಸ್ವಲ್ಪ ಊರಿಗೆ ಹೋಗಿ ಎದಕ್ಕೆ ಅನ್ನೋದು ನಿಮ್ಗೆ ಹೇಳ್ತೀವಿ ನಾವು.
ಹ್ಞೂ
ಹಾ, ಬರನ್ರಿ ಹಂಗಾದ್ರೆ.
ಅಲ್ಲ, ನೀವು ಕವಳ ಹಾಕೋತೀರೇನು?
ಕವಳ ಅಂದ್ರೆ ಏನ್ರಿ?
ನಮ್ಮ ಭಾಗದಾಗ ನಮ್ಮ ಭಾಷೆಯಲ್ಲಿ ನಿಮ್ಮಲ್ಲಿ ಎಲಿ ಅಡಿಕೆ ವಿಳೆ ಅಂತೀರಿ.
ಹ್ಞೂನ್ರಿ. ಹಾ, ಹೌದು ಹೌದು ಹೌದ್ರಿ.
ನಮ್ಮ ಭಾಗದಾಗ ನಮ್ಮ ಭಾಷೆದಲ್ಲಿ ಕವಳ ಅಂದ್ರೆ ಎಲಿ ಅಡಿಕೆ ಕವಳ ಅಂತಾರಪ್ಪ.
ಹೌದ್ರಿಪ್ಪ.
ನೀವು ಅದನ್ನ ಅಪಾರ್ಥ ಮಾಡ್ಕೊಳ್ಳೋಬ್ಯಾಡ್ರಿ.
ಏ, ಇಲ್ರಪ್ಪ, ಇಲ್ಲ, ಹೆಂಗೋ ಅಲ್ಲೇ ತಂಡಿ ಐತಿ.
ಹಾ, ತಗೊಳ್ರಿ, ಹಾಕೊಡ್ರಿ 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 ಹಾಕೊಡ್ರಿ.
ಹಾ, ಹಾ, ಹಾ. ಹ್ಮ್, ಬರನ್ರಿ ಹಂಗಾದ್ರೆ.
ಹ್ಮ್, ಆಯ್ತು ರೀ, ಆಯ್ತು ರೀ.
ಬರ್ತೇವ್ರಪ್ಪ ಹುಲ್ಲಪ್ಪಣ್ಣರ.
ಆಯ್ತು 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 ರೀ, ನಮಸ್ಕಾರ ರೀ, ನಮಸ್ಕಾರ ರೀ.
ನಡಿಯತ್ತಮ್ಮ.